Good morning everyone, ಹೇಗಿದ್ರೆ ಎಲ್ಲರೂ? ನನ್ನ ನ್ಯೂ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಸೊ ಸ್ಟಾರ್ಟ್ ಮಾಡುವ ವ್ಲಾಗನ್ನು. ಮಾರ್ನಿಂಗ್ ನಾನು ಚಹಾ ತಿಂಡಿ ಎಲ್ಲ ಮಾಡಿ ಮೇಲೆ ಬಂದದ್ದು, ಸೆಕೆಂಡ್ ಫ್ಲೋರ್ಗೆ, ನಮ್ಮದು ನಮ್ಮ ರೂಮಿಗೆ ಬಂದದ್ದು. ಬೆಳಿಗ್ಗೆ ನಾನು ಬೇಗ ಎದ್ದು ಚಹಾ ತಿಂಡಿ ಎಲ್ಲ ರೆಡಿ ಮಾಡಿ ಅವರಿಗೆ ಹಾಕಿ, ಅದಾದಮೇಲೆ ನಾನು ಬ್ರಷ್ ಮಾಡಲಿಕ್ಕೆ ಬರ್ತೇನೆ. ಬೆಳಗ್ಗಿನ ರುಟೀನ್ಸ್ ನನ್ನದು ಎಲ್ಲ ಆದಮೇಲೆ. ಸೊ ಅಲ್ಲಿ ತನಕ ನಾನು ಬ್ರಷ್ ಮಾಡೋದಿಲ್ಲ. ಬೆಳಿಗ್ಗೆ ಸ್ವಲ್ಪ ಫೇಸ್ ವಾಶ್ ಮಾಡಿ ಡೈರೆಕ್ಟ್ ಕೆಳಗೆ ಹೋಗಿ ಚಹಾ ತಿಂಡಿಗೆ ತಯಾರು ಪ್ರಿಪೇರ್ ಮಾಡ್ತೇನೆ. ಸೊ ಅದಾದಮೇಲೆ ಎಲ್ಲ ಫಿನಿಶ್ ಆದಮೇಲೆ ನಾನು ನಿಧಾನವಾಗಿ ನಾನು ಮತ್ತು ಹಸ್ಬೆಂಡ್ ಕೂಡ ಒಟ್ಟಿಗೆ ಬ್ರಷ್ ಮಾಡಿ then ಚಹಾ ತಿಂಡಿ ನಾವು ಒಟ್ಟಿಗೆ ಕುಡಿಯೋದು. ಸೊ ಎಲ್ಲ ಫಿನಿಶ್ ಆಗಿ ಕ್ಲೀನಪ್ ಆಗಿದ್ದೇನೆ, ಫೇಸ್ ವಾಶ್ ಎಲ್ಲ ಮಾಡಿ. ಸೊ ಅವರು ಕೂಡ ಹೋಗಿದ್ದಾರೆ ಫೇಸ್ ವಾಶ್ ಮಾಡಲಿಕ್ಕೆ. Then ಇನ್ನು ನನಗೆ ಕ್ಲೀನಿಂಗ್ ಉಂಟು ನನ್ನ ಮೇಲೆ ರೂಮಿದ್ದು. ಅದಾದಮೇಲೆ ಚಹಾ ತಿಂಡಿಗೆ ಹೋಗುದು. ಅವರು ಅಷ್ಟರ ತನಕ ಅವರು ಸಹ ಕ್ಲೀನಪ್ ಆಗಿ ಸ್ನಾನ ಎಲ್ಲ ಮಾಡ್ತಾರೆ. ಸೊ ನಾನು ಕ್ಲೀನಪ್ ಮಾಡ್ತೇನೆ ನನ್ನದು ಬೆಡ್ ಎಲ್ಲ. Then ಗುಡಿಸಲಿಕ್ಕೆ ಸಹ ಉಂಟು. Let's go. Then ಅವರು ಕೂಡ ಸ್ವಲ್ಪ ಹೆಲ್ಪ್ಗೆ ಬರ್ತಾರೆ ನನಗೆ ಆಗಾಗ ಮನಸ್ಸಾದರೆ ಬೆಡ್ ಸರಿ ಮಾಡಲಿಕ್ಕೆ. So yeah, helpful man.
ಮನುಷ್ಯನ ಯಜಮಾನ್ರು ಬಂದಿಲ್ಲ.
Thank you.
ಸೊ ತಿಂಡಿ ತಿನ್ನಲಿಕ್ಕೆ ಬಂದಿದ್ದೇವೆ. ಇವತ್ತು ಗೋಧಿ ದೋಸೆ ಸ್ವಲ್ಪ ಸಿಹಿ ಮಾಡಿದ್ದೇನೆ, ಹಾಗಾಗಿ ಅದಕ್ಕೆ ಇನ್ನು ಚಟ್ನಿಯನ್ನು ಮಾಡಬೇಕಾಗಿಲ್ಲ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದರೆ, ತೆಂಗಿನ ಹುರಿ ಸ್ವಲ್ಪ ಹಾಕಿ ಮಿಕ್ಸಪ್ ಮಾಡಿ ಗೋಧಿ ದೋಸೆ ಮಾಡಿದ್ರೆ ಸೂಪರ್ ಆಗ್ತದೆ. ಅದಕ್ಕೆ ಏನಾದರೂ ಬೇ ಏನು ಎಕ್ಸ್ಟ್ರಾ ಮಾಡಬೇಕಂತ ಇರುವುದಿಲ್ಲ, ಹೇಗೆ ತಿನ್ಬೋದು. Then ಅದಾದಮೇಲೆ ನಾನು ಪಲ್ಯ ಅಂದರೆ ಮೀನು ನಿನ್ನೆ ಫ್ರಿಜ್ಜಲ್ಲಿ ತಂದಿದ್ದು, ಇವರು ತಂದದಿತ್ತು. ಇದು ಎಂಥ ಡಿಸ್ಕೋ ಮೀನು ಅಂದರೆ ರೆಡ್ ಕಲರ್ ಇದ್ದು. ಅದು ಸಿಪ್ಪೆ ತೆಗೆದು ನಾನು ನಿನ್ನೆ ಸ್ವಲ್ಪ ಮಾಡಿದ್ದೆ ಫ್ರೈ, ಈ ಸ ಇವತ್ತು ಸ್ವಲ್ಪ ಸಾರು ಮಾಡುವ ಅಂತ ಅದನ್ನು ನಾನು ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೆ. ಸ್ವಲ್ಪ ರಪ ರಪ ಮಾಡಿ ಮುಗಿಸಿದೆ, ಯಾಕಂದರೆ ಇವರು ಇವರ ಕೆಲಸದವರೆಲ್ಲ ಮಧ್ಯಾಹ್ನ ಬರುವಾಗ ಬೇಕಾಗ್ತದೆ ಪಲ್ಯ ಮಾಡಿ. ಅದಕ್ಕೆ ನಾನು ಬೆಳಿಗ್ಗೆ ಎಲ್ಲ ಪಲ್ಯ ಮಾಡಿ ಮತ್ತು ಅನ್ನ ಕೂಡ ಮಾಡಿ ಇಡ್ತೇನೆ. ಮಧ್ಯಾಹ್ನಕ್ಕೆ ಬಂದರೆ ಬರ್ತಾರೆ, ಬಂದರೆ ನಂದು ಪಲ್ಯ ಇರ್ತದೆ ರೆಡಿ. ಹಾಗಾಗಿ ರಪ ರಪ ಬೇಗ ಬೇಗ ಬೆಳಿಗ್ಗೆ ಮುಗಿಸಿಬಿಡ್ತೇನೆ ಅದೊಂದು ಕೆಲಸ. ಸೊ ಇದನ್ನು ಸಿಪ್ಪೆ ತೆಗೆದು ಇಟ್ಟದ್ದು ನಿನ್ನೆ ಫ್ರಿಜ್ಜಲ್ಲಿ, ಇದು ಗಟ್ಟಿಯಾಗಿದೆ ಐಸ್ ಥರ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಗಂಟೆ ತನಕ ಇಡಬೇಕು. ಡೈರೆಕ್ಟ್ ಹೀಗೆ ಯಾವತ್ತೂ ನಾವು ಫ್ರಿಜ್ಜಿಂದ ತೆಗೆದು ತಿನ್ನಬಾರ್ದು ಆಹಾರ. ಸ್ವಲ್ಪ ಒಂದು ಗಂಟೆ ತನಕ ಆದರೂ ಅದನ್ನು ನೆನೆಸಿ ಅದು ಲೂಸ್ ಆಗುವ ತನಕ, ಸೊ ಸ್ವಲ್ಪ ಬಿಸಿ ತ ಆಗುವ ತನಕ ಇಡಬೇಕಾಗ್ತದೆ. ಡೈರೆಕ್ಟ್ ತಿಂದರೆ ನಮ್ಮದು ಹೆಲ್ತಿಗೆ ಕೂಡ ಎಫೆಕ್ಟ್ ಕೂಡ ಫ್ರಿಜ್ಜಿಂದ. ಸೊ ಹಾಗೆ ನಾನು ಏನು ತಗೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ರು ಅದು ಒಂದು ಗಂಟೆ ತೆಗೆದೇ ಇಡೋದು ಹೊರಗಡೆ, ಅದಾದಮೇಲೆ ಮಾಡೋದು. ಸೊ ಬದನೆ ಕೂಡ ಇತ್ತು, ಅದು ಹಾಳಾಗೋದ್ರಲ್ಲಿತ್ತು, ಅದಕ್ಕೋಸ್ಕರ ಅದನ್ನು ಬೇಯಿಸಿ ಚಟ್ನಿ ಮಾಡುವ ಅಂತ ಇರಲಿ. ಮಧ್ಯಾಹ್ನ ಗಂಜಿ ಊಟಕ್ಕೆ ಮನೆಯವರಾದರೂ ತಿಂತಾರೆ, ಅವರು ಕೆಲಸದವರಿಗೆ ಮೀನು ಸಾರಾದರೆ. ಸೊ ಇವರಿಗೆ ನಮಗೆ ಬದನೆ ಬಜ್ಜಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ. ಸೊ ಎಸ್, ಇವರು ನಿನ್ನೆ ರಾತ್ರಿ ಎಂತ ಸಿಕ್ಕಿದ್ದು ಅಂತ ನಿಮಗೆ ತೋರಿಸ್ತೇವೆ. ಅದು ನಾನು ಬಿಡಲಿಕ್ಕೆ ಹೇಳಿದೆ, ಅದು ಬೇಡ ಅಂತ ಹೇಳಿದ್ದು. <laughs> ಸೊ ಹಾಗಾಗಿ ಅವರು ಈಗ ತಗೊಂಡು ಹೋಗಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. Let's see what we picked up at night.
ಸೊ ತಗೊಂಡು ಹೋಗ್ತಿದ್ದಾರೆ. ನಾನು ಬೇಡ ಹೇಳಿದೆ, ಅದನ್ನೆಲ್ಲ ಕೊಂದು ತಿನ್ನೋದು ಎಂತಕ್ಕೆ, ಪಾಪ ಅವುಗಳು ಒಂದು ಬದುಕುವ ಆಸೆ ಇರ್ತದಲ್ಲ, ಅದು ಒಂದೇ. ಮತ್ತು ಅದು ತುಂಬ ಹೆದರಿ ಹೋಗಿದೆ ಕೂಡ, ಅದು ಕಾಡಿದಲ್ಲ. ಸೊ ಹಾಗಾಗಿ ಎಷ್ಟು ದೊಡ್ಡದುಂಟು ನೋಡಿ. Then ನಾನು ಹೇಳಿದೆ ಇವತ್ತು ದಮ್ಮ ತಕ್ಕೆ ಹಾಕಿ ಬೇಡ ಬಿಟ್ಟು ಬಿಡಿ, ನಮ್ಮದು ಮೇಲೆ ಗುಡ್ಡದಲ್ಲಿ ಕೆರೆ ಉಂಟು, ಸೊ ಅಲ್ಲಿ ಬಿಟ್ಟು ಬಿಡಿ ಅಂತ ಹೇಳಿ ಅವರು ಕೂಡ ತಗೊಂಡು ಹೋಗ್ತೇನೆ ಅಂತ ಹೇಳಿದರು. ಮತ್ತು ಅದು ಯಾಕೆ ಒಂದು ಸುಮ್ಮನೆ ಅದನ್ನು ಸಾಯಿಸುದು, ಇರಲಿ ಅದಷ್ಟಕ್ಕೆ ಅಂತ ಹೇಳಿ ನಾನು ತಗೊಂಡು ಹೋಗ್ಲಿಕ್ಕೆ ಹೇಳಿದೆ ನಾನು ಅವರ ಹತ್ರ. ಸೊ ತಗೊಂಡು ಹೋಗ್ತಾ ಇದ್ದಾರೆ ಕೆಲಸಕ್ಕೆ ಹೋಗುವಾಗ.
ಸೊ ಫೈನಲಿ ನಾನು ಹೇಳಿದ್ದಕ್ಕೆ ಅವರದ್ದು ದಮ್ಮ ಅದಕ್ಕೆ ಹಾಕಿ ಬಿಟ್ಟಿದ್ದಾರೆ ಈಗ ಅದನ್ನು ಕೆರೆಗೆ. ಅಲ್ಲಿ ನಮ್ಮದು ಮೇಲೆ ಮನೆ ಸ್ವಲ್ಪ ಮೇಲೆ ಹೋದಾಗ ರೋಡಲ್ಲಿ ಪಾಡಿ ಉಂಟು, ಅಲ್ಲಿ ಒಂದು ಕೆರೆ ಉಂಟು ನೀರಿದ್ದು ಸ್ವಲ್ಪ, ಅಲ್ಲಿ ಬಿಟ್ಟಿದಂದರೆ <laughs> ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅದನ್ನು ಸಾಯಿಸಿ ಕಜಿಪ್ ಮಾಡುವುದು <laughs> ನನಗೆ ಸರಿ ತೋರಿಸಲಿಲ್ಲ, ಅದಕ್ಕೆ ಪಾಪ ಕಾಣ್ತು. ಇವ್ರ ಹತ್ರ ತುಂಬ ಕಾಡಿ ಬೇಡಿ ಅದಾದ ಮೇಲೆ ಬಿಟ್ಟು ಬಂದಿದ್ದಾರೆ ಈಗ. ಸೊ ಫೈನಲಿ <laughs> ನಾನು ಹೇಳಿದ್ದಕ್ಕೆ ಒಂದು ಅದರ ಜೀವ ಉಳೀತು. ಸೊ ನೋಡಿದ್ರಲ್ಲ ವಿಡಿಯೋ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ subscribe ಮಾಡಿ. ಇನ್ನಷ್ಟು ಹೊಸ ವಿಷಯದೊಟ್ಟಿಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಬರ್ತೇನೆ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.